ರಂಗನಾಥ್ ಸರ್ಗೆ ದೊಡ್ಡ ಚಪ್ಪಾಳೆ ಪ್ಲೀಸ್.
ಈ ಏ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ. ಈ ಈ- ಈ ರಾಜಕೀಯದಲ್ಲಿ ಇರೋರ್ನೆಲ್ಲ ಅರ್ಥ ಮಾಡ್ಕೊಂಡಿದೀನಿ. ಅದಕ್ಕೆ ಅದಕ್ಕೆ ರಾತ್ರಿ ಹೊತ್ತು ನನ್ನ ಕೈ ಬಹಳ ಬೇಗ ಸಿಗಾಕೋತಾರೆ. ಆದ್ರೆ ಈ ಪಾರ್ಟಿ ಮಾತ್ರ ಅರ್ಥ ಮಾಡ್ಕೊಳಕ್ ಇಪ್ಪತ್ತು ಸರಿ ಅದನ್ನ ನೋಡಿದ್ರು ಅರ್ಥವಾಗಲ್ಲ ಅದು. ಹೌದಾ? ಹಂಗಾಗಿ ನಾನು ಒಂಬತ್ತು ಗಂಟೆ ಸ್ಟೈಲಲ್ಲಿ ಏನಾದ್ರು ಹೇಳೋಣ ಅಂದ್ರೆ ಇನ್ನೂ ಸಿಗಾಕೊಂಡಿಲ್ಲ. ಉಪೇಂದ್ರ ಈ ಫಿಲಮ್ ಬಹಳ ಕಷ್ಟಪಟ್ಟಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. Because Manohar ಅವರು ಇದನ್ನ ಪ್ರೊಡ್ಯೂಸ್ ಮಾಡುವಾಗ ಆ ಟೈಮಲ್ಲಿ ನನಗೆಲ್ಲ ಒಂದೊಂದಾಗಿ ಒಂದಾಗಿ ಯಾವ್ಯಾವ ಹೇಳೋರು, ಕಷ್ಟ ಸುಖ ಎಲ್ಲ. ಹಾಗಾಗಿ ಆ, ದೀರ್ಘಕಾಲದ ನಂತರ ಅವರ ನಿರ್ದೇಶನದಲ್ಲಿ ಬಂದಿದೆ ಈ ಫಿಲಮು. ಈ A I U I ಅಂತ ಈ ಮೇಡಮ್ಮು ಹಂಗೇನೆ ಸುಮ್ಮನಿರಲ್ಲ, ಹೇಳ್ತಾನೇ ಇದ್ದಾರೆ. ಆ ಎ ಐ ಏನೇನ್ ಮಾಡುತ್ತೋ ಮುಂದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನೇನ್ ಮಾಡುತ್ತೋ ಅನ್ನೋದು ನಮ್ಗೆ ಇನ್ನೂ ಅರ್ಥವಾಗ್ತಿಲ್ಲ. ಅದೇ ತರ ಈ you I U ಏನ್ ಮಾಡುತ್ತೋ ಅನ್ನೋದು ಅರ್ಥವಾಗ್ತಿಲ್ಲ ನಮಗೆ, ಕಷ್ಟ. ಬಟ್ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ ಅನ್ನೋದನ್ನ ನವೀನ್ ಹೇಳಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆ, ನೀವು ಇಲ್ಲಿ ಕೂತ್ಕೊಂಡು ಇಷ್ಟು ಜನ ಹತ್ತತ್ತು ಸರಿ ಚಪ್ಪಾಳೆ ವಿಷಲ್ ಹೊಡೆದ್ರೆ ಪ್ರಯೋಜನ ಇಲ್ಲ. ಆಚೆ ಹೋಗುವಳು ಹೇಳಿ, ಟೀಸರ್ ಫಿಲಮ್ಗೆ ಹೋಗಿದ್ವಿ, ತುಂಬಾ ರಿಲೀಸ್ ಹೋಗಿದ್ವಿ, ತುಂಬಾ ಚೆನ್ನಾಗಿದೆ ಫಿಲಮು, ಎಲ್ಲ ನೋಡ್ರಪ್ಪ ಅಂತ ಹೇಳಿ. ಆಗ ಅದಕ್ಕೆ ನಿಜವಾದ ಬೆಲೆ ಬರುತ್ತೆ. Thank you, ಎಲ್ಲರಿಗೂ ನಮಸ್ಕಾರ. ಶಿವಣ್ಣ ಅವ್ರಿಗೆ ನನ್ನ ನಮಸ್ಕಾರ ಮತ್ತು ಅಲ್ಲು ಅರವಿಂದ್ ಅವ್ರಿಗೆ ನನ್ನ ನಮಸ್ಕಾರ.